ನೋಡಿ, ಇದು ಹೆಸರು, ಇದು ಹೆಸರು, ಇದು ಕಪ್ಪು ಹೆಸರು, ಇದು ಕಪ್ಪು ಹೆಸರು. ಈ ಕಪ್ಪು ಹೆಸರು ಇದು ಉಪ್ಕರಿ, ಇದು ಉಪ್ಕರಿ ಇದು, ಗೊತ್ತಾಯ್ತಾ? ನೋಡಿ, ಇದು ಬೇರೆಯೇ, ಇದು ಹೆಸರು, ಇದು ಕಪ್ಪು ಹೆಸರು, ಬ್ಲ್ಯಾಕ್ ಗ್ರಾಮ್ ಇದು. ಇದ್ರದ್ದು ಉಪ್ಕರಿ ಮಾಡಿದ್ದು ನಾನು, ತುಂಬ ಟೇಸ್ಟ್ ಆಗುತ್ತೆ. ನೋಡಿ, ಒಮ್ಮೆ ಸಿಕ್ಕಿದರೆ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ತಂಪಿದು, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ನೋಡಿ, ಇದು ಉದ್ದಲ್ಲ, ಇದು ನೋಡಲಿಕ್ಕೆ ಉದ್ದಿನ ಹಾಗೆ ಇದೆ, ಉದ್ದಲ್ಲ, ಇದು ಕಪ್ಪು ಹೆಸರು, ಕಬ್ಬೆಸರು ಅಂತೀವಿ ನಾವು, ಕಪ್ಪು ಹೆಸರು ಇದು. ಕಲರ್ ಬ್ಲ್ಯಾಕ್, ಫುಲ್ ಬ್ಲ್ಯಾಕ್ ಇರುತ್ತೆ, ಕಪ್ಪು ಹೆಸರು, ತುಂಬ ತಂಪು. ಈ ಬೇಸಿಗೆಗಂತೂ ಇದ್ರದ್ದು ಏನೇ ಮಾಡಿ ತಿನ್ನಿ, ತುಂಬ ಟೇಸ್ಟು ಹೌದು, ಅಷ್ಟೇ ತಂಪು ಕೂಡ ಹೌದು, ತುಂಬ ತಂಪು. ನೋಡ್ಲಿಕ್ಕೆ ಮಾತ್ರ ಉದ್ದಿನ ಕಾಳಿನ ಹಾಗೆ ಇದೆ, ಉದ್ದಲ್ಲ, ಇದು ಕಪ್ಪು ಹೆಸರು. ವಾಡಿಕೆಯಲ್ಲಿ ಕಬ್ಬೆಸರು ಅಂತ ಕರಿತೀವಿ. ಮೊದಲೆಲ್ಲ ತುಂಬ ಬೆಳೀತಿದ್ರು, ಮತ್ತು ಇದರದ್ದು ಸೊಪ್ಪು ಕೂಡ ಚಿಗುರು ತಂದು ಪಲ್ಯ ಮಾಡಿದರು, ತುಂಬ ಟೇಸ್ಟ್, ತುಂಬ ಟೇಸ್ಟು, ತುಂಬ ತಂಪು ಕೂಡ ಹೌದು. ಈಗ ತುಂಬ ಜನ ಬೆಳೆಯೋದಿಲ್ಲ, ಎಲ್ಲೋ ಅಲ್ಲೊಬ್ಬರು ಇಲ್ಲೊಬ್ಬರು ಬೆಳೀತಾರೆ. ಇದು ನನ್ನ ಫ್ರೆಂಡ್ ತೊಗೊಂಬಂದಂಥ ಕಬ್ಬೆಸರು, ಅವ್ರ ಮನೆ ಕಡೆ ಬೆಳೀತಾರಂತ ಅದಕ್ಕೆ ತೊಗೊಂಬಂದು ಕೊಟ್ಟಿದ್ಲು. ತುಂಬ ಟೇಸ್ಟ್, ತುಂಬ ರುಚಿ. ವಾಶ್ ಮಾಡಲಿಲ್ಲ ನಾನು, ವಾಶ್ ಮಾಡಿ ಒಂದೆರಡು ಬಿಸಿಲಿಗೆ ಹಾಕಿದರೆ ನಿಮಗೆ ಮಳೆಗಾಲದಲ್ಲಿ ಕೂಡ ಯಾವುದೇ ಸಾಂಬಾರಿಗೆ ಕೂಡ, ಉಪ್ಕರಿ ಒಂದೇ ಅಲ್ಲ, ನಾನಿದು ಇವತ್ತು ಉಪ್ಕರಿ ಮಾಡಿ ತೋರಿಸ್ತಾ ಇದ್ದೀನಿ. ಸಾಂಬಾರಿಗೆ ಕೂಡ ಇದು ತುಂಬ ಟೇಸ್ಟ್ ಆಗುತ್ತೆ. ಸೌತೆಕಾಯಿ ಇರಲಿ, ಯಾವುದೇ ತರಕಾರಿ ಜೊತೆ ಇದೊಂದು ಸ್ವಲ್ಪ ಹಾಕಿ ಸಾಂಬಾರು ಮಾಡಿದರೆ ತುಂಬ ರುಚಿ, ಇದು ತುಂಬ ಟೇಸ್ಟ್ ಆಗುತ್ತೆ. ಇವತ್ತು ನಾನು ಇದರಿಂದ ಒಂದು ಒಳ್ಳೆ ಉಪ್ಕರಿ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ನೆನೆ ಹಾಕಿದ್ದಿದ್ದು, ನೆನೆ ಹಾಕಿದ್ದೀನಿ. ನೆನೆ ಹಾಕಿದರೂ ಕೂಡ ಇದ್ರ ಕಲರ್, ನೆನೆ ಹಾಕಿದ ನೀರು ಕೂಡ ಕಪ್ಪಾಗುತ್ತೆ, ಆ ಥರ ಕಲರ್ ಇದೆ. ತುಂಬ ಟೇಸ್ಟ್ ಮಾತ್ರ, ಮತ್ತು ಅಷ್ಟೇ ತಂಪು. ಈ ಬೇಸಿಗೆಗಂತೂ ತುಂಬ ಒಳ್ಳೆಯದಾಗತ್ತೆ ಇದು. ನೆನೆ ಹಾಕಿ ಇಟ್ಟಿದ್ದೀನಿ ಸ್ವಲ್ಪ ಹೊತ್ತು, ಕ್ಲೀನ್ ಮಾಡಿ ವಾಶ್ ಮಾಡಿ ನೆನೆ ಹಾಕಿದ್ದಿದ್ದು. ಅದ್ರ ನೀರು ನೋಡಿ ಎಷ್ಟು ಕಪ್ಪಾಗಿ ಬರುತ್ತೆ ನೋಡಿ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಿದು, ಯಾವುದೇ ಗ್ಯಾಸ್ಟ್ರಿಕ್ ಆಗಲಿ ಏನೂ ಇಲ್ಲ, ಇದು ತುಂಬ ರುಚಿ. ನೋಡಿ, ಈಗ ಕುಕ್ಕರಿಗೆ ಹಾಕಿದ್ದೀನಿ, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೀರು ಹಾಕಿ ಒಂದು ವಿಸಿಲ್ ಕೂಗಿಸಿದ್ರೆ ಸಾಕು. ಮತ್ತು ಇದ್ರ ನೀರು ಕೂಡ ವೇಸ್ಟ್ ಆಗೋದಿಲ್ಲ. ಒಂದು ವಿಸಿಲ್ ಇಡ್ತೀನಿ ಈಗ. ನೋಡಿ, ಈಗ ಸೋಸ್ಕೊಳ್ತೀನಿ. ಒಂದು ವಿಸಿಲ್ ಇಟ್ಟಿದ್ದೀನಿ, ಒಳ್ಳೆ ರೀತಿ ಬೆಂದಿರುತ್ತೆ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಿಜವಾಗಿ ಕೊಬ್ಬರಿ ಎಣ್ಣೆನೇ ತುಂಬ ಒಳ್ಳೆಯದಾಗೋದು, ಬೇರೆ ಎಣ್ಣೆನೂ ಹಾಕ್ಕೊಳ್ಬೋದು. ನೋಡಿ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿಲಿಕ್ಕೂ ಉದ್ದಿನಬೇಳೆ, ಆಮೇಲೆ ಕರಿಬೇವು ಸ್ವಲ್ಪ.
ಸ್ವಲ್ಪ ಶುಂಠಿ ಕಟ್ ಮಾಡಿದ್ದು ಶುಂಠಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದೆರಡು ಹಸಿಮೆಣಸು. ನೋಡಿ, ಶುಂಠಿ, ಹಸಿಮೆಣಸು ಮತ್ತು ಉದ್ದಿನಬೇಳೆ, ಕರಿಬೇವು, ಈರುಳ್ಳಿ ಒಗ್ಗರಣೆ ಮಾಡಿದ್ದೀನಿ. ಈಗ ಅದಕ್ಕೆ ನಾವು ಹೆಸರು ಬೇಯುವಾಗಲೂ ಉಪ್ಪು ಹಾಕಿದ್ದೀವಿ. ಈ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ತಾಯಿದ್ದೀವಿ. ಈಗ ನೋಡಿ, ಸೋಸಿಟ್ಟಂಥ ಹೆಸರಿದೆಯಲ್ಲ, ಕಬ್ಬೆಸರು, ಅದನ್ನು ಹಾಕ್ತಾಯಿದ್ದೀವಿ. ಈಗ ಇದನ್ನು ತಿರ್ಸ್ಕೊಳ್ಳಿ. ತುಂಬ ಟೇಸ್ಟ್ ಇದು. ನೋಡ್ಲಿಕ್ಕೆ ಮಾತ್ರ ಕಪ್ಪಿದ್ರೂ ಕೂಡ ತುಂಬ ಟೇಸ್ಟ್, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಿದು. ನೋಡಿ, ಮೇಲಿಂದ ತೆಂಗಿನ ತುರಿ ಹಾಕಿದರೆ ಕಬ್ಬೆಸರಿದು ಉಪ್ಕರಿ ರೆಡಿ ಆಯಿತು ನೋಡಿ.